ಶ್ರೀ ಸಿದ್ದರಾಮಯ್ಯನವರ ಆಗಮನ ಜೋರು ಚಪ್ಪಾಳೆ ಸ್ವಾಗತ ಸುಸ್ವಾಗತ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ತುಮಕೂರಿನ ಜೂನಿಯರ್ ಕಾಲೇಜಿನ ಈ ಮೈದಾನಕ್ಕೆ ಆ ಕ್ಷಣಗಣನೆ ಬಂದೇ ಬಿಡ್ತು ಒಂದು ಸಂಭ್ರಮದ ಕಾರ್ಯಕ್ರಮ ಸನ್ಮಾನ್ಯ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣ ಅವರ ಅಭಿನಂದನಾ ಗ್ರಂಥ ಲೋಕಾರ್ಪಣೆಗೆ ಆಗಮಿಸಿದ್ದಾರೆ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಗೃಹ ಸಚಿವರಾದಂತಹ ಶ್ರೀ ಡಾಕ್ಟರ್ ಪರಮೇಶ್ವರ್ ಅವರು ವೇದಿಕೆಯಲ್ಲಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ರಾಜಣ್ಣ ಮತ್ತು ಸಿಎಂ ಸಿದ್ದರಾಮಯ್ಯನವರ ಒಡನಾಟ ಇವತ್ತು ನೆನ್ನೆಯದಲ್ಲ ಆ ಒಡನಾಟದ ಸಾಕ್ಷಿ ಇವತ್ತಿನ ಈ ಕಾರ್ಯಕ್ರಮ ಆರ್ ಸೆವೆಂಟಿ ಫೈವ್ ಅಮೃತ ಮಹೋತ್ಸವದ ಈ ಘಳಿಗೆಗೆ ಸಾಕ್ಷಿಯಾಗ್ತಾ ಇದ್ದಾರೆ ಸಮಾರಂಭಕ್ಕೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಾಧವಪ್ಪನವರು ಕೂಡ ಆಗಮಿಸಿದ್ದಾರೆ ಅವರಿಗೂ ನಮ್ಮ ಸ್ವಾಗತ ಸಮಾರಂಭದಲ್ಲಿ ನಮ್ಮ ಜೊತೆ ಶ್ರೀ ಜಯಚಂದ್ರ ಅವರು ಅವರು ಕೂಡ ಆಗಮಿಸಿದ್ದಾರೆ ಸ್ವಾಗತ ಅವರಿಗೆ ಸನ್ಮಾನ್ಯ ಕೂಡ್ಲಿಗಿಯ ಶಾಸಕರು ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ ಸ್ವಾಗತ ನಿಮಗೆ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಸರ್ ಪ್ಲೀಸ್ ಮಾತನಾಡಬಹುದು ಇದು ಮಾನವೀಯ ಸಂದೇಶದ ಜನವಾಹಿನಿ